ಸಮಸ್ಯೆನೇ ಇಲ್ಲಪ್ಪ ನೀವೇ ಹೇಳ್ತಾ ಹೋದ್ರೆ ಹೆಂಗಾಗುತ್ತೆ ಈಗ ಯಾರೋ ಯಾರ್ದೋ ಮನೆಗೆ ಹೋದ್ರೆ ಅಂದ್ರೆ ಅದಕ್ಕೊಂದು ಸುದ್ದಿ ಮಾಡ್ತೀರ ಇಬ್ರು ಯಾರು ಏನೋ ಹೋಗ್ತಾರ್ರಿ ಕೆಲಸ ಇರುತ್ತೆ ಹೋಗ್ತಾರೆ ಈಗ ನಾವು ಸತೀಶ್ ಜಾರಕಿಹೊಳಿ ಮನೇಲಲ್ಲಿ ನಾವು ಒಂದು ಐದು ಜನ ಮಂತ್ರಿಗಳು ಊಟಕ್ಕೆ ಸೇರಿತ್ತು ಊಟ ಮಾಡೋದು ತಪ್ಪಾ ಹೌದು ರಾಜಕೀಯ ರಾಜಕೀಯ ಮಾತಾಡಿರ್ತೀವಿ ಸರ್ಕಾರದಲ್ಲಿ ಮಂತ್ರಿಗಳಿದ್ದೀವಿ ನಮ್ಮ ನಮ್ಮ ಇಲಾಖೆನಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅದ್ರ ಬಗ್ಗೆ ಮಾತಾಡ್ತೀವಿ ಹಣಕಾಸಿನ ವಿಚಾರದ್ದು ಅಲಾಟ್ಮೆಂಟ್ಗಳು ಫಂಡಿಂಗು ಅದರದ್ದೆಲ್ಲ ಮಾತಾಡ್ತೀವಿ ಏನೂ ಮಾತಾಡಬಾರ್ದಾ ನಾವು ಯಾಕೆ ಇಷ್ಟೊಂದು ನಿಮಗಳಿಗೆ ಆಸಕ್ತಿ ಇದೆಯಾ ಗೊತ್ತಿಲ್ಲ ನನಗೆ ಯಾರು ನನ್ನೆನ್ನೇನು ಹೇಳಿದ್ದೀನಿ ಯಾರಾದರೂ ಹೈಕಮಾಂಡ್ ನಮ್ಮಲ್ಲಿ ಹೈಕಮಾಂಡ್ನಲ್ಲಿ ತೀರ್ಮಾನಗಳಾಗೋದು ನಿಮಗೆಲ್ಲ ಗೊತ್ತಿದೆ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಬಿಟ್ಟು ಏನೂ ಆಗೋದಿಲ್ಲ ಹೈಕಮಾಂಡ್ನವರು ಯಾರೂ ಕೂಡ ಇಲ್ಲಿವರೆಗೂ ಏನೋ ಲೀಡರ್ಶಿಪ್ ಬದಲಾವಣೆ ಆಗುತ್ತೆ ಅಥವಾ ರಿಷಫಲ್ ಆಗುತ್ತೆ ಯಾರಾದರೂ ಹೇಳಿದಾರ ಇವ್ರು ನಾವು ನಾವೇ ಹೇಳ್ಕೊಂಡು ಒಬ್ಬರು ಒಬ್ಬರೇ ಹೇಳಿದಾಗ ಇನ್ನೊಬ್ಬರು ನೀವು ಹೋಗಿ ಕೇಳ್ತೀರ ಅವರೊಂದು ಹೇಳ್ತಾರೆ ಅವ್ರನ್ನ ನೋಡಿ ಕೇಳಿದ್ರಲ್ಲ ಹಂಗೆ ಕೇಳ್ತೀರಾ ಮುಖ್ಯಮಂತ್ರಿ ಅವರೇ ಹೇಳಿದಾರಲ್ಲ ಸಿ ನಾನು ಕೂಡ ಕ್ಲಾರಿಫೈ ಮಾಡಿದೆ ನೋಡಪ್ಪ ನಾವು ಸಿ ಎಲ್ ಪಿ ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳನ್ನು ಆರಿಸುವಂಥ ಸಂದರ್ಭದಲ್ಲಿ ನಮ್ಮ ಎ ಐ ಸಿ ಸಿಯಿಂದ ಅಬ್ಸರ್ವರ್ಸ್ ಬಂದಿದ್ದು ಅವ್ರ ಮುಂದೆ ನಡೆದಿದ್ದು ಅವತ್ತೇನು ಎರಡೂವರೆ ವರ್ಷ ಅಂತ ಹೇಳಿರಲಿಲ್ಲ ಅವತ್ತು ಮುಖ್ಯಮಂತ್ರಿ ನಾವೆಲ್ಲ ಆಯ್ಕೆ ಮಾಡೋದು ಮುಖ್ಯಮಂತ್ರಿಗಳು ಇದ್ದಾರೆ ಮಧ್ಯದಲ್ಲಿ ಬದ್ಲಾಯಿಸ್ತಾರೆ ಅದು ಮಾಡ್ತಾರೆ ಅದು ಅದು ಅವರಿಗೆ ಬಿಟ್ಟಿರೋದು ನಮ್ಮ ಹೈಕಮಾಂಡ್ನವ್ರಿಗೆ ನಾವ್ಯಾರ ಆ ಕೆಲಸ ಮಾಡಕ್ಕೋ ನಾವು ಬದಲಾಯಿಸಕ್ಕಾಗತ್ತೆ ಆಸಕ್ತಿ ತೋರ್ತಿಲ್ಲ ಆ ರೀತಿ ಆ ಸಂದರ್ಭ ಬಂದ್ರೆ ಅವ್ರು ಮಾಡ್ತಾರೆ ಅದು ಸಂದರ್ಭ ಬಂದಾಗ ಹಿಂದೆಲ್ಲ ಮಾಡಿಲ್ವಾ

ನಾನು ನಾನೇ ಮಾಡಿದ್ದೆ ನಾನೊಬ್ಬನೇ ಸರ್ಕಾರ ತಂದೆ ಅಂತ ನಾನು ಎಲ್ಲೂ ಹೇಳಿಲ್ಲಪ್ಪ ಇಲ್ಲಿವರೆಗೂ ಸರ್ಕಾರ ಎಲ್ಲರೂ ಸೇರಿ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ ಜನ ಓಟ್ ಹಾಕಿದ್ರು ನಮ್ಮನ್ನು ಗೆದ್ದರು ಆ ಸಂದರ್ಭದಲ್ಲಿ ನಾನು ಪರಾಭವಗೊಂಡೆ ಒಂದು ವೇಳೆ ನಾನು ಗೆದ್ದಿದ್ದರೆ ಏನಾಗ್ತಿತ್ತೋ ಗೊತ್ತಿಲ್ಲ ಅವತ್ತು ಹೌದು ರೇಸಲ್ಲಿದ್ರೆ ಸ್ವಾಭಾವಿಕವಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ನಮ್ಮಲ್ಲಿ ಕನ್ವೆನ್ಷನ್ ಇದೆ ಬಿಸಿಸಿ ಅಧ್ಯಕ್ಷರಿಗೆ ಒಂದು ಅವಕಾಶ ಕೊಡ್ತಾರೆ ಅದು ಕೆಲವು ಸಂದರ್ಭದಲ್ಲಿ ಆಗೋದು